ಲೈಟ್ ಬಲೂನು. ಸುಮಾರು ಎಷ್ಟು ಜನ ಬಂದಿದ್ರಿ ನೀವು ಇಲ್ಲಿಗೆ?
ಇಲ್ಲಿ ಬಕ್ಕಳ ಜನ ಬಂದಿರ್ ಸರ್, ದಿನ ದಿನ ಹಂಗೆ ಇದು ಹಬ್ಬ ಆಗೋಣ ಹಂಗೆ ಹೋಗೋರು ಹೋಗ್ತಾರೆ ಇರ್ತಾರೆ ಹಂಗೆ ಅಷ್ಟೇ.
ಆರಾಮ. ಗುಲ್ಬರ್ಗದಲ್ಲಿ ಎಲ್ಲಿಯವರು ನೀವು?
ನಾವು ಅಲ್ಲಿ ಸೂಪರ್ ಮಾರ್ಕೆಟ್ದಾಗ ಚೌಪಾಡಿ ಅದ ಸರ್, ಎಸ್ ಬಿ ಬ್ಯಾಂಕ್ ಅದ, ಈ ಕಡೆ ಹನುಮಾನ್ ಗುಡಿ ಅದ ಅಷ್ಟೇ.
ಹ್ಮ್ ಹ್ಮ್ ಅಲ್ಲಿ ಗುಲ್ಬರ್ಗದಲ್ಲಿ.
ಅಲ್ಲೇ ಜೊಂಪಡ್ ಪಟ್ಟಿ ನಮ್ದು ಅದ ಗುಲ್ಬರ್ಗದಾಗ.
ನೀವು ಒಟ್ಟು ಎಷ್ಟು ಜನ ಬಂದಿದ್ರಿ ಇಲ್ಲಿಗೆ?
ಅಯ್ಯೋ, ಅವು ನಾವು ಎಣ್ಸಂಗಿಲ್ಲ ಸರ್, ಹಂಗೆ ಯಾರ ಜೊತೆಗೆ
ಹಾ,
ಮಿನಿಮಮ್ ಸಾವಿರ.
ಅವರೇ.
ಒಂದ್ ನಿಮಿಷ ಮಾತಾಡ್ಬೇಡಿ, ಮಾತಾಡ್ಬೇಡಿ.
ಸಾವಿರ ಸಾವಿರ ಮಂದಿ ಆದ್ರೂ ಕಮ್ಮಿ ಸರ್. ಯಾರ್ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಹಂಗೆ ಹೋಗ್ತದೆ ಇರ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಬಂದವರೆಲ್ಲ ಇಲ್ಲೇ ಉಳ್ಕೊತಾ ಇದ್ರಿ? ಎಲ್ಲ ಇಲ್ಲಿ ಗುಡ್ಲ ಹಾಕೊಂಡಿದ್ರಾ?
ಹಾಂ, ಇಲ್ಲೇ. ಹಾಂ, ಗುಡ್ಸಲ್ಲಿ ಅದೇ ಪೇಪರ್.
ಎಷ್ಟ್ ಜನ? ಎಷ್ಟು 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 ಗುಡ್ಲ ಹಾಕಿದ್ರಿ?
ಈಗ ನಾ ಹನ್ ಹನ್ನೊಂದು ಮಂದಿ ಹನ್ನ ಹನ್ನೊಂದು ಮಂದಿ ಮನೆ ಅವ್ರಿಗೆ ಯಾರು ಸರ್.
ಈಗ ಹುಡುಗಿ ಮನೆಯವರೆಲ್ಲ ಗೊತ್ತಾ ನಿಮ್ಗೆ ಪೂರ್ತಿ?
ಪೂರ್ತಿ ಯಾಕಂದ್ರೆ ನಮ್ಮ ಮೈದಾನ ರೀ ಸರ್, ಅವ್ರ ಖಾಸ್ ನಮ್ಮ ಮೈದಾನ.
ಹಾ
ಅವರು ನಮ್ಮ ಇವ್ರ ತಮ್ಮ, ಚಿಕ್ಕ ತಮ್ಮ ನಾವು ನಮ್ಮ ಅವ್ರ ಖಾಸ್ ನಮ್ಮ
ಹ್ಮ್ ಹ್ಮ್ ಹ್ಮ್
ಸರ್. ನೀವತ್ತು ಕರೀ ಬಾಬರ್ರಿ ಸಾಕು ಸರ್ ಅಷ್ಟೇ.
ದಿನ ಜೊತೆಲೆ ವ್ಯಾಪಾರ ಮಾಡ್ತಿದ್ರಾ?
ಹಾಂ, ಜೊತೆಯಲ್ಲೇ ವ್ಯಾಪಾರ ಮಾಡ್ದೆ, ಜೊತೆಯಲ್ಲೇ ಮಕ್ಕೋತೇವೆ ಸರ್.
ಹಾ
ಅಂದ್ರೆ ಅದು ಹುಡುಗಿ ಯಾವಾಗ ಹೋಗ್ಯಾಳ ಅದು ಗೊತ್ತಿಲ್ಲ ಸರ್. ನಾವು ಅಷ್ಟೇ ನಮ್ಗೆ ನಾವು ಮಕ್ಕೊಂಡು ಇದ್ದಿದ್ದೇವೆ.
ಹ್ಮ್ ಆ ಹುಡುಗಿನೂ ವ್ಯಾಪಾರ ಮಾಡ್ತಿತ್ತಾ?
ಇಲ್ಲ ಇಲ್ಲ, ಆ ಸಣ್ಣ ಹುಡುಗಿ ಅದ, ವ್ಯಾಪಾರ ಹೆಂಗೆ ಮಾಡ್ಲಕ್ಕೆ ಸರ್ ಅಷ್ಟೇ.
ಹಾ ಹಾ
ಮತ್ತು ಈಗ ಒಬ್ಬೊಬ್ರಿಗೆ ಹೆಂಗೆ ಊರಾಗ ಹೆಂಗೆ ಬಿಟ್ಟು ಬರ್ಬೇಕು?
ಹ್ಮ್
ಎಲ್ಲರು ಬಂದ್ರೆ ಅವ್ರು ಊರು ಸಣ್ಣ ಸಣ್ಣ ಮಕ್ಕಳು ಎಲ್ಲಿ ಬಿಟ್ಟು ಬರ್ಬೇಕು?
ಹ್ಮ್ ಈಗ ನೀವು ಬೆಳಗ್ಗೆ ನೋಡಿದ್ರಿ ಅಂದ್ರೆ ನೀವೆಲ್ಲಿ ನೋಡಿದ್ರಿ ಅವ್ರನ್ನ?
ಸಂಗಟೆ ಕರ್ಕೊಂಡು ಬರ್ತೇವೆ ನಾವು. ನಾವು ನೋಡಿಲ್ಲ ಸರ್, ಬೆಳಗ್ಗೆ ನಾವು ನೋಡಿಲ್ಲ. ಅಂದ್ರೆ ಅದು ಹುಡುಗಿ ಸಂಜೆಗೆ ಮಳೆ ನಾಲ್ಕರ ತನ ಮಳೆ ಬಂದಲ್ಲ, ಅವಾಗ ನೋಡಿದೆ ಆ ಹುಡುಗಿ ಇಲ್ಲ ಅಂದ ಕಾಸಿ ಅವಾಗ ಪರಿಚಯ ಆಯ್ತು ನಮ್ಗೆ.
ಹ್ಮ್ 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 ನಿಮ್ಮ ಹೆಸರು?
ಅಲ್ಲಿಂದ ನಮ್ಗೆ ಏನು ಗೊತ್ತಿಲ್ಲ ಆ ಕಡೆ. ಸಂಗಮ್ಮ, ಸಂಗಮ್ಮ.
ಸರಳಮ್ಮ, ಸಂಗಮ್ಮ. ನೀನೇನಾಗ್ಬೇಕಪ್ಪ ಅವ್ರಿಗೆ?